ನಮಸ್ಕಾರ, ದೇಶ ಪ್ರದೇಶಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಮುಂಬೈ ಹಾಗೂ ಬೆಂಗಳೂರು ನಡುವೆ ಈಗ ಹೈ ವೋಲ್ಟೇಜ್ ಕದನ ನಡೀತಾ ಇದೆ. ಈಗಾಗಲೇ ಮೊದಲ ಇನ್ನಿಂಗ್ಸ್ ಮುಕ್ತಾಯ ಆಗಿದೆ. ಆರ್ ಸಿ ಬಿ ಮೊದಲ ಬ್ಯಾಟಿಂಗ್ ಮಾಡಿದೆ. ಮೊದಲ ಬ್ಯಾಟಿಂಗ್ ಅಲ್ಲಿ ಒನ್ ನೈಂಟಿ ಸಿಕ್ಸ್ ಒಂಥರ ಡೀಸೆಂಟ್ ಸ್ಕೋರ್ ಅಂತ ಹೇಳ್ಬೋದು. ಗೆಲ್ಲುವಂಥ ಸ್ಕೋರ್ ಅಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಇನ್ನ ಇಪ್ಪತ್ತೈದರಿಂದ ಮೂವತ್ತು ರನ್ ಹೊಡಿಬೇಕಾಗಿತ್ತು. ಆದರೆ ಡೀಸೆಂಟ್ ಸ್ಕೋರ್ ಇರುವಂಥ ಹಿನ್ನೆಲೆಯಲ್ಲಿ ಎಕ್ಸ್ಟ್ರಾಡಿನರಿ ಫೀಲ್ಡಿಂಗ್ ಎಫರ್ಟ್ ಬೇಕಾಗತ್ತೆ. ಸೊ ಹೈ ವೋಲ್ಟೇಜ್ ಕದನ ನಡೀತಾ ಇದೆ. ಇವತ್ತಿನ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿಯಿಂದ ಪ್ರದರ್ಶನ ಬರಲಿಲ್ಲ, ಮ್ಯಾಕ್ಸ್ವೆಲ್ ಸೊನ್ನೆಗೆ ಔಟ್ ಆಗ್ತಾರೆ. ಆದರೆ ಇವತ್ತು ಡಿ ಕೆ ಪ್ರದರ್ಶನ ಇತ್ತು. ಡಿ ಕೆ ಅದ್ಭುತವಾಗಿರುವಂಥ ಬ್ಯಾಟಿಂಗ್ ಮಾಡಿದ್ರು ಕೊನೆ ಹಂತದಲ್ಲಿ. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಬುಮ್ರಾ ಪ್ರಮುಖ ಐದು ವಿಕೆಟ್ ಅನ್ನು ಕಬಳಿಸಿದ್ದಾರೆ, ದಾಖಲೆ ಕೂಡ ಬರೆದಿರುವಂಥದ್ದು. ಸೊ ಮುಂಬೈ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತಹ ಹೈ ವೋಲ್ಟೇಜ್ ಕದನ ಇದು. ಮೊದಲ ಇನ್ನಿಂಗ್ಸ್ ಮುಕ್ತಾಯ ಆಗಿದೆ. ಎರಡನೇ ಇನ್ನಿಂಗ್ಸ್ ಕೂಡ ಈಗಾಗಲೇ ಆರಂಭ ಆಗಿದೆ. ಮುಂಬೈ ತಂಡದವರು ಕೂಡ ಆರಂಭವನ್ನ ಮಾಡಿದ್ದಾರೆ. ಸೊ ಮೊದಲ ಎರಡು ಓವರ್ನಲ್ಲಿ ಚೆನ್ನಾಗಿ ಪ್ರದರ್ಶನ ಇತ್ತು ಆರ್ ಸಿ ಬಿ ಕಡೆಯಿಂದ. ಆದರೆ ಮೂರನೇ ಓವರ್ಗೆ ಟಾಪ್ಲೆ ಅವರು ರನ್ನನ್ನು ಕೊಡ್ತಾ ಇದ್ದಾರೆ. ಸೊ ಉತ್ತಮ ರೀತಿಯಲ್ಲಿ ಪ್ರದರ್ಶನ ನಡೀತಾ ಇದೆ ಎರಡೂ ಟೀಮ್ ಕಡೆಯಿಂದ. ಇಲ್ಲಿ ಅಂದರೆ ಈ ಪಂದ್ಯವನ್ನು ಗೆಲ್ಲಬೇಕು ಅಂತಂದರೆ, ಆರ್ ಸಿ ಬಿ ಗೆಲ್ಲಬೇಕು ಅಂತಂದರೆ ಎಕ್ಸ್ಟ್ರಾಡಿನರಿ ಫೀಲ್ಡಿಂಗ್ ಎಫರ್ಟ್ ಬೇಕಾಗತ್ತೆ. ಜೊತೆಗೆ ವಿಕೆಟನ್ನು ತಗೋಬೇಕಾಗತ್ತೆ, ಅದು ಪವರ್ ಪ್ಲೇಯಲ್ಲಿ. ಇಲ್ಲ ಅಂತಂದರೆ ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಮುಂಬೈ ಕಡೆಯಿಂದ ಒಂದು ಬ್ಯಾಟಿಂಗ್ ಚೆನ್ನಾಗಿದೆ, ಜೊತೆಗೆ ಪಿಚ್ ಕೂಡ ಹಾಗೆ, ಅದು ಬ್ಯಾಟಿಂಗ್ ಪಿಚ್. ಹಾಗಾಗಿ ಇಲ್ಲಿ ಸವಾಲು ಇರುವಂಥದ್ದು ಆರ್ ಸಿ ಬಿಗೆನೆ ಹೊರತು ಮುಂಬೈಗೆ ಅಲ್ಲ. ಸೊ ಗೆಲ್ಲಬೇಕು ಅಂದರೆ ಪ್ಲಾನಿಂಗ್ ಅಂತೂ ಇದ್ದೇ ಇರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.